ಈ ರೀತಿ ಟೀಮ್ ಮಾಡ್ತಿದ್ದಾರೆ ಸರ್.
ಮೊನ್ನೆ ಮರಿಯಾಲ ಸ್ಟೇಷನ್ದಲ್ಲಿ ಒಂದು ಕೇಸ್, ಒಬ್ಬರು ಹುಡುಗಿಯಿಂದ ಬಸ್ ಕಂಡಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಕಂಪ್ಲೇಂಟ್ ಪ್ರಕಾರ ಮರಿಯಾಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು FIR registration ಆಗಿದೆ. ಈಗ ಆ ಹುಡುಗಿ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇನ್ನೊಂದು ಹೇಳಿಕೆ ಅವರು ಕೊಟ್ಟಿದ್ದಾರೆ, ನಮಗೆ ಇದು ಕೇಸ್ ಬೇಡ, ನಾವು ವಾಪಸ್ ತಗೊಳ್ತೀವಿ ಅಂತ, ಯಾವುದೂ ಆಗಿಲ್ಲ ಅಂತ ಅವರು ಸ್ವಂತೆಯಿಂದ ಅವರು ಈ ಥರ ಸ್ಟೇಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಅವರು ACP rural ಅವರು IO ಇದ್ದಾರೆ ಇದರಲ್ಲಿ. ಅವರು ಕೂಡ ಅವ್ರ ಹೇಳಿಕೆ ಪ್ರಕಾರ, ಅವ್ರ ವಿಡಿಯೋ ರೆಕಾರ್ಡಿಂಗ್ ಪ್ರಕಾರ ಈಗ ಕೋರ್ಟ್ಗೆ ಅದು ಕೇಸ್ ಕ್ಲೋಸ್ ಮಾಡಬೇಕು ಅಂತ ಒಂದು ರಿಪೋರ್ಟ್ ಕಳಿಸ್ತಾರೆ.
ಅಂದ್ರೆ ಸರ್, ಇದು ಇಷ್ಟು ಈಸಿಯಾಗಿ ಕ್ಲೋಸ್ ಮಾಡ್ಬೋದಾ ಸರ್? ಅಂದ್ರೆ ಪೋಕ್ಸೋ ಕೇಸ್ ಹೆಂಗಿರುತ್ತೆ?
ಇಲ್ಲ, ಅವರು ಹೇಳಿಕೆ ಹಾಗೆ ಕೊಟ್ಟಿದ್ದಾರೆ. ಅವರು ಸ್ವಂತ ಹೇಳಿದ್ರೆ ಯಾವುದೂ ಆಗಿಲ್ಲ. ಸೊ ಅವರ ಪ್ರಕಾರ ನಾವು ವಿಡಿಯೋ ರೆಕಾರ್ಡಿಂಗ್ ಕೂಡ ನಾವೆಲ್ಲ ಮಾಡಿದ್ವಿ. ಅವರು ಏನು ಹೇಳಿದರೆ ಆ ಪ್ರಕಾರ ನಾವು ಮಾಡ್ತೀವಿ.
ಈ ಕುರಿತು ಕಂಡಕ್ಟರ್ ಆಗಲಿ ಅಥವಾ ಈ ಹುಡುಗಿನಾಗ್ಲಿ ಎನ್ಕ್ವೈರಿ ಮಾಡ್ತಾರೆ?
ಯಾವುದು?
ಈ ಕುರಿತು ಈ ಹುಡುಗಿ ಆಗಲಿ ಕಂಡಕ್ಟರ್ ಆಗಲಿ ಎನ್ಕ್ವೈರಿ ಮಾಡ್ತಾರೆ ಸರ್?
ಅವರು IO ಜವಾಬ್ದಾರಿ ಇದೆ, ಅವರು ಕರೀತಾ ಇದ್ದಾರೆ. ಆ ಬಸ್ ಕಂಡಕ್ಟರ್ ಏನು ಹಾಸ್ಪಿಟಲಲ್ಲಿದ್ದಾರೆ. ಈಗ ನಾವು ಇದರಲ್ಲಿ ಮೇನ್ ಬಸ್ ಇದು ಪ್ಯಾಸೆಂಜರ್ಸಿಂದ ಮತ್ತು ವಿಕ್ಟಿಮ್ ಕಡೆಯಿಂದ ಅವರ ಹೇಳಿಕೆ ಮೇಲಿಂದ ಈ ಕೇಸ್ದಲ್ಲಿ ನಾವು ಕ್ಲೋಸ್ ಮಾಡ್ತೀವಿ.
ಈ ಪೇರೆಂಟ್ಸ್ ಹೇಳಿಕೆನೂ ಮೇನ್ ಇದೆ.
ಪೇರೆಂಟ್ಸ್ ಹೇಳಿಕೆ ಕೂಡ ಅದು ಕೂಡ ಒಂದು ಮೇನ್ ಇದೆ.
ಆಮೇಲೆ ಇದು ಪೊಲೀಸ್ ಇನ್ಸ್ಪೆಕ್ಟರ್ನು ಟ್ರಾನ್ಸ್ಫರ್ ಮಾಡಿ.
ಆ ಪೊಲೀಸ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಮಾಡಿದ್ದೇನೆ. ಮರಿಹಾಲಿಂದ ಇಲ್ಲಿ CCRBಗೆ ನಾನು ಮಾಡಿದ್ದೇನೆ.
ಅವರು ಅಮಾನತ್ ಮಾಡ್ಬೇಕಂತ ಒತ್ತಾಯ ಕೇಳ್ಬರ್ತದೆ ಸರ್ ನಿಜ.
ಅದು ನಾವು ಚೆಕ್ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು. ಡೈರೆಕ್ಟ್ ಅಮಾನತ್ ಅದು ಕಷ್ಟ ಇದೆ, ಯಾಕಂದರೆ ಎನ್ಕ್ವೈರಿ ಮಾಡಬೇಕು ನಿಜವಾಗಲೂ ಏನೇನಾಗಿದೆ, because we have to do justice. So ಏನೇನಾಗಿದೆ, ಅವ್ರ ತಪ್ಪು ಏನಿದೆ, ಲೋಪ ಏನಿದೆ ಅದರಲ್ಲಿ ಅದು ರಿಪೋರ್ಟ್ ಬಂದಮೇಲೆ ಅದು ನೋಡಿಕೊಂಡು ಮತ್ತೆ ಮುಂದೆ ಫರ್ದರ್ ಆ್ಯಕ್ಷನ್ ಮಾಡ್ತೀನಿ.
ಅಂದ್ರೆ ನಿಮ್ಮ ಗಮನಕ್ಕಾದ್ರೂ ತರಬೇಕಿತ್ತು, ಅದು ನಿಮ್ಗೆ ತರದೇ ಇದು ಮಾಡಿದ್ದಾರೆ ಅಂತೇಳಿ ಆರೋಪ ಇದೆ.
ಅದು ಒಂದು ಆರೋಪ ಎಲ್ಲರೂ ಮಾಡಿದ್ದಾರೆ. ಅದೇ ಸಲುವಾಗಿ ನಾನು ಅವ್ರ ಮೇಲೆ ಒಂದು Rule 7 charge memo already ನಾನು ಇಶ್ಯೂ ಮಾಡಿದ್ದೀನಿ ಅದೇ ಸಲುವಾಗಿ.
ಅಂದ್ರೆ ಸರ್, ನಿಮ್ಮ ಪ್ರಾಥಮಿಕ ತನಿಖೆ ಪ್ರಕಾರ ಇದು ವೈಯಕ್ತಿಕನೋ ಅಥವಾ ಭಾಷಾ ವಿವಾದನೋ?
ಈಗ ನಾವು ಸ್ಟೇಟ್ಮೆಂಟ್ ತಗೊಂಡಿದ್ವಿ. ಈಗ ಆ ಕಂಡಕ್ಟರ್ ಕಂಪ್ಲೇಂಟಲ್ಲಿ ಭಾಷಾ ಮೇಲೆ ಬಗ್ಗೆ ಅವರು ಹೇಳಿದ್ದಾರೆ. ಅಂದರೆ ಈ ಆಪೋಸಿಟ್ ಪಾರ್ಟಿ ಅವರು ನನಗೆ ಹೀಗೆ ಆರೋಪ ಮಾಡಿದರೆ, ಯಾಕೆ ನೀವು ಈ ಭಾಷಾದಲ್ಲಿ ಮಾತಾಡಿದ್ರಿ ಅಂತ, ಆ ಭಾಷಾದಲ್ಲಿ ಯಾಕೆ ಮಾತಾಡಿದ್ರ ಅಂತ. ಸೊ ಈಗ ನಾವು ಸದ್ಯಕ್ಕೆ ನಾವು ಏನು ಸ್ಟೇಟ್ಮೆಂಟ್ ನಾವು ತೊಗೊಂಡಿದ್ವಿ, ಅದು ಜಗಳ ಹೇಗೆ ಶುರು ಆಗಿದೆ, ಬೇರೆ ಬೇರೆ ವರ್ಷನ್ ಇದೆ. ಸ್ಟಾರ್ಟಿಂಗ್ ಅಂದರೆ ಪಾಸಸ್ ವಿಷಯ ಬಗ್ಗೆ ಶುರು ಆಗಿದೆ. ಭಾಷಾ ಬಗ್ಗೆ ಬಹುಶಃ we have to C. ಯಾಕಂದರೆ ಆ ಹುಡುಗಿನ ಫ್ಯಾಮಿಲಿ ಇಂದ ಅವ್ರ ಹೇಳಿಕೆದಲ್ಲಿ ಅವರು ಕೊಟ್ಟಿದ್ದಾರೆ, ನಾವು ಕೂಡ ಕನ್ನಡಿಗರು ಇದ್ವಿ, ನಾವು ಕೂಡ ಕನ್ನಡದಲ್ಲಿ ನಾವು ಮಾತಾಡ್ತಾ ಇದ್ವಿ. ಮತ್ತು ಸ್ಟೇಟ್ಮೆಂಟಲ್ಲಿ ಕೂಡ ಅವರು ಕನ್ನಡದಲ್ಲಿ ಅವರು ಕೊಟ್ಟಿದ್ದಾರೆ, ಮರಾಠದಲ್ಲಿ ಅವರು ಕೊಟ್ಟಿಲ್ಲ. ಅವ್ರ ಭಾಷಾ, ಅವ್ರ ಹೇಳಿಕೆ ಅವರು ಕನ್ನಡದಲ್ಲಿ ಅವರು ಕೊಟ್ಟಿದ್ದಾರೆ.
ಸರ್, ಈಗ ಒಂದ್ ಸೈಡ್ ಕೇಸ್ ಕ್ಲೋಸ್ ಆಗಿದೆ, ಇನ್ನೊಂದು ಸೈಡ್ ಕಂಡಕ್ಟರ್ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಆ ಹಿನ್ನೆಲೆ ಮತ್ತೆ ಯಾರಾದರೂ ಅರೆಸ್ಟ್ ಮಾಡಿದಾರಾ ಅಥವಾ ಅವರು ಏನಾದರೂ ಹಿಂದೆ ತಗೋಕೆ ರೆಡಿ ಇದ್ದಾರಾ?
ಅದರಲ್ಲಿ ಆಲ್ರೆಡಿ ನಾವು ಐದು ಆರೋಪಿಗಳು ಆ ದಿವಸ ನಾವು ಅರೆಸ್ಟ್ ಮಾಡಿದ್ವಿ. ಯಾಕಂದರೆ ಅದು ವಿಡಿಯೋ ಇದೆ, ಇದರಲ್ಲಿ ಅವ್ರ ಮೇಲೆ ಸ್ವಲ್ಪ ಅಸಾಲ್ಟ್ ಆಗಿದೆ ಅಂತ ಆಲ್ರೆಡಿ ನಾವು ಅರೆಸ್ಟ್ ಮಾಡಿದ್ವಿ. ಮುಂದೆ ಮತ್ತೆ we will see.
ಈಗ ಮಾತ್ರ ಈ ಪೋಕ್ಸೋ ಕೇಸ್ ಮಾತ್ರ ಕ್ಲೋಸ್ ಆಗಿದೆ.
ಅಂದರೆ it's ready to be close ಅಂತ. ಈಗ ನಮ್ಮಲ್ಲಿ ಡೈರೆಕ್ಟ್ ಅವರು ಕ್ಲೋಸ್ ಆಗಲ್ಲ, ನಾವು ಕೋರ್ಟ್ಗೆ ಕಳಿಸ್ತೀವಿ.